ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನೀವು ಇಲ್ಲಿವರೆಗೂ ನೋಡಿದ್ರೆ ಶ್ರೀನಿಧಿ ಸರ್ ಅವರು ಅವರ ತೋಟದಲ್ಲಿ ಏನೇನೆಲ್ಲ ಬೆಳೆದಿದ್ದಾರೆ ಅವ್ರ ಮನೆಗೋಸ್ಕರ ಅಂತ, ಒಬ್ಬ ಮನುಷ್ಯ ಮನೆಗೆ ಏನೇನ್ ಬೇಕು ಪ್ರತಿಯೊಂದು ಬೆಳಿಬೇಕು ಅನ್ನೋದನ್ನ ನಾವು ನಮ್ಮ ಈ ಕಳೆದ ವಿಡಿಯೋಗಳಲ್ಲಿ ತಿಳ್ಕೊಂಡು, ಅದಲ್ದಿರ ಶ್ರೀನಿಧಿ ಸರ್ ಅವರು ಈ ಬೆಳೆದಿರೋದಲ್ದಿರ ಅದರಲ್ಲಿ ಕೆಲವೊಂದಷ್ಟು ಮೌಲ್ಯವರ್ಧನೆಗಳು ಕೂಡ ಮಾಡಿದ್ದಾರೆ. ಸೊ ಆ ಮೌಲ್ಯವರ್ಧನೆನೇ ಈ ಚಿಕ್ಕ ಡಬ್ಬ. ಇದು ಬಂದು ಅವರೇ ಮಾಡಿರೋ ಅಂತ ಒಂದು ಹಲ್ಪುಡಿ. ಮತ್ತೆ ಇದ್ರನ್ನ ಅವರು ನ್ಯಾಚುರಲ್ ಆಗಿ ಬೆಳೆದಿರೋದ್ರಿಂದ ಇದ್ರಲ್ಲಿ ತುಂಬಾನೇ ಒಳ್ಳೊಳ್ಳೆ ಅಂಶಗಳಿದೆ. ಇದು ಏನೇನು ಅಂತ ತಿಳ್ಕೊಳ್ಳೋಣ. ಮತ್ತೆ ನಾವು ಕೂಡ ನಮ್ಮ ಮನೇಲೆ ಮಾಡ್ಕೊಬೋದು. ಅಷ್ಟು ಸಿಂಪಲ್ ಆದಂತ ಇದಕ್ಕೆ ಸಾಮಗ್ರಿಗಳು ಅಷ್ಟೇ ಬಳಸಿರೋದು. ಬನ್ನಿ ಈಗ ಶ್ರೀನಿಧಿ ಸರ್ ಹತ್ರ ಹೋಗೋಣ, ಏನೇನ್ ಬಳಸಿದ್ದಾರೆ ಅಂತ ಕೇಳೋಣ. ಬನ್ನಿ ರೈತ ಮಿತ್ರ.
ನೀವೆಲ್ಲ ನನ್ನ ಹಳೆ ವೀಡಿಯೋಸಲ್ಲೆಲ್ಲ ನೋಡಿದ್ರಿ, ಒಂದು ಮನೆಗೆ ಏನೇನು ಬೇಕು ಅದನ್ನೆಲ್ಲ ನಾವು ಹೇಗೆ ಬೆಳ್ಕೊಳ್ಳೋದು ಅಂತ ಹೇಳಿದ್ದೆ ಸರ್. ಹೀಗೆ ನಾನು ಸುಮಾರೆಲ್ಲ ಸರ್ಚ್ ಮಾಡಬೇಕಾದ್ರೆ, ತಿಳ್ಕೊಳ್ಬೇಕಾದ್ರೆ ಕೆಲವರು ಡಾಕ್ಟರ್ಸ್ನೆಲ್ಲ ನಾನು ಮೀಟ್ ಮಾಡಿದ್ದೀನಿ. ಅವ್ರನ್ನೆಲ್ಲ ನಾನು ಮೀಟ್ ಮಾಡಿದಾಗ ನನಗೆ ಅನೇಕ ವಿಚಾರಗಳನ್ನು ಅವರು ನನಗೆ ಹೇಳಿದ್ದಾರೆ, ನನ್ನ ಜೊತೆ ತುಂಬ ಶೇರ್ ಮಾಡಿದ್ದಾರೆ. ಇವತ್ತು ನಮ್ಮ ಜೀವನ ಪದ್ಧತಿ ಅನ್ನೋದು ಏನಿದೆ, ಲೈಫ್ ಸ್ಟೈಲ್ ಏನಿದೆ, ತುಂಬಾ ಹಾರಿಬಲ್ ಆಗಿಬಿಟ್ಟಿದೆ. ತುಂಬ ಹೆವಿಯಾಗಿ ಜಂಕ್ ಫುಡ್ಸ್ ತಿಂತೀವಿ.
ಖಂಡಿತ ಸರ್,
ಮತ್ತು ನಮ್ಮ ಬೆಳಗ್ಗೆ ದಿನಚರಿಯ ಸ್ಟಾರ್ಟ್ ಆದಾಗ್ಲಿಂದ ಕೆಮಿಕಲ್ ಬಳಕೆ ಸ್ಟಾರ್ಟ್ ಆಗೋದು, ರಾತ್ರಿ ಮಲಗೋ ತನಕನೂ ಕೆಮಿಕಲ್ ಬಳಕೆ ಮಾಡ್ತಾನೆ ಇರ್ತೀವಿ.
ಮಾಡ್ತಾನೆ ಇರ್ತೀವಿ.
ಅಷ್ಟು ಹೆವಿ ಡಿಪೆಂಡ್ ಆಗಿಬಿಟ್ಟಿದ್ದೀವಿ ಪ್ಲಾಸ್ಟಿಕ್ ಮೇಲೆ, ಕೆಮಿಕಲ್ಸ್ ಮೇಲೆ ಎಲ್ಲ. ಇದರಿಂದ ಎಲ್ಲ ಆಚೆ ಕಡೆಗೆ ಬರಬೇಕು. ಹಾಗಿದ್ರೆ ಹೇಗೆ ಒಂದೊಂದರಿಂದ ಒಂದೊಂದನ್ನೇ ಹೇಗೆ ನಾವು ಔಟ್ಸೈಡ್ ಬರೋದು ಅಂತ ಹೇಳಿ ನಾನು ಯೋಚನೆ ಮಾಡುವಾಗ ಫಸ್ಟು ನನಗೆ ಬಂದಿದ್ದೇನೆ, ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲ ಕಾಮನ್ ಆಗಿ ಬ್ರಷ್ ಮಾಡ್ತೀವಿ ಸರ್. ಸೊ ಈ ಬ್ರಷ್ ಮಾಡೋದೇನಿದೆ, ಆ ಪೇಸ್ಟ್ ಏನು ಬಳಸ್ತೀವಿ, ಆ ಪೇಸ್ಟಲ್ಲಿ ಹೆವಿ ಕೆಮಿಕಲ್ಸ್ ಇರುತ್ತೆ ಅಂತ ಕೇಳ್ಪಟ್ಟೆ. ಸೊ ಆ ಕೆಮಿಕಲ್ಸು ನಾವು ಏನೇ ಎಷ್ಟೇ ಚೆನ್ನಾಗಿ ಬಾಯಿ ತೊಳೆದ್ರೂ ಕೂಡ ಸ್ವಲ್ಪ ಪ್ರಮಾಣದಲ್ಲೆಲ್ಲ ನಮ್ಮ ಹೊಟ್ಟೆ ಒಳಗಡೆ ಹೋಗೇ ಹೋಗುತ್ತೆ. ಸೊ ಹೊಟ್ಟೆ ಒಳಗಡೆ ಹೋದಂತಹ ಕೆಮಿಕಲ್ಲು ನಮ್ಮ ದೇಹಕ್ಕೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳನ್ನು ಸ್ಟಾರ್ಟ್ ಮಾಡುತ್ತಂತೆ. ಗ್ಯಾಸ್ಟ್ರಿಕ್ನ ಫಸ್ಟು ಅದು ಕಾಸ್ ಮಾಡುತ್ತೆ ಅಂತ ಕೇಳಿದೆ. ಈ ಗ್ಯಾಸ್ಟ್ರಿಕ್ ಕಾಸ್ ನಮಗೆ ನಾನು ಸುಮ್ಮನೆ ಹಾಗೆ ಅಬ್ಸರ್ವ್ ಮಾಡ್ತಿದ್ದೆ ಸರ್.
ಓ
ಸುಮಾರು ಜನಕ್ಕೆ ಇವಾಗ ಕೆಲವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಕೆಲವರಿಗೆ ಲಿವರ್ ಪ್ರಾಬ್ಲಮ್ ಬರುತ್ತೆ, ಈ ಥರದ್ದೆಲ್ಲ ಹೇಳ್ತಾರೆ. ಸೊ ಏನಕ್ಕೆ ಅವರಿಗೆ ಫಸ್ಟ್ ಅದನ್ನು ಅವ್ರನ್ನ ನಾನು ಸುಮ್ಮನೆ ಮಾತಾಡಿಸಿದಾಗ ಸುಮಾರು ಜನ ನನಗೆ ಹೇಳಿರೋದೇನೆಂದರೆ, ಅವ್ರಿಗೆ ಫಸ್ಟ್ ಗ್ಯಾಸ್ಟ್ರಿಕ್ ಇತ್ತು, ಗ್ಯಾಸ್ಟ್ರಿಕ್ ಕಮ್ಮಿ ಆಗೋದಕ್ಕೆ ಅಂತ ಟ್ಯಾಬ್ಲೆಟ್ ತಗೋತಾ ಇದ್ರು. ಈ ಟ್ಯಾಬ್ಲೆಟ್ನ ಜಾಸ್ತಿ ತಗೊಂತಾ ತಗೊಂತಾ ಆಟೋಮೆಟಿಕಲಿ ಕ್ರಮೇಣ ಅವರಿಗೆ ಕಿಡ್ನಿ ಪ್ರಾಬ್ಲಮ್ ಆಯಿತು, ಲಿವರ್ ಪ್ರಾಬ್ಲಮ್ ಆಯಿತು, ಈ ಥರದ್ದೆಲ್ಲ ಹೇಳೋಕೆ ಸ್ಟಾರ್ಟ್ ಮಾಡೋದು. ಆವಾಗ ನಾನು ಯೋಚನೆ ಮಾಡಿದೆ, ಅಂದರೆ ನಾವು ಫಸ್ಟು ಬ್ರಷ್ ಏನು ಮಾಡ್ತೀವಿ, ಪೇಸ್ಟ್ ಯೂಸ್ ಏನು ಮಾಡ್ತೀವಿ, ಆ ಪೇಸ್ಟಲ್ಲಿ ಬಳಸುವಂಥ ಕೆಮಿಕಲಿಂದ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಗೊತ್ತಾಯ್ತು ನನಗೆ. ಸೊ ಹಾಗಿದ್ರೆ ಪೇಸ್ಟ್ ಬಳಸಬಾರ್ದು, ಹಾಗಿದ್ರೆ ಹಲ್ಲು ಹೇಗೆ ಉಜ್ಜೋದು? ಸೊ ನಾನು ಹಾಗೆ ಥಿಂಕ್ ಮಾಡಬೇಕಾದ್ರೆ ನನಗೆ ಬೇವಿನ ಕಡ್ಡಿನಲ್ಲಿ ಹಲ್ಲು ಉಜ್ತಾ ಇದ್ದಿದ್ದು ತುಂಬ ಹಿಂದೆ ನನಗೆ ಚೆನ್ನಾಗಿ ಗೊತ್ತು ಸರ್.
ಹೌದು.
ಸೊ ಹಾಗಿದ್ರೆ ಬೇವಿನ ಕಡ್ಡಿ ಯೂಸ್ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಆಮೇಲೆ ನನಗೆ ನಮ್ಮ ಅಜ್ಜಿ ಹೇಳಿದರು, ಮತ್ತು ನಮ್ಮ ತಂದೆ ಕೂಡ ಯೂಸ್ ಮಾಡ್ತಿದ್ರು. ಈ ಇದ್ರದ್ದು ಸೀಬೆ ಚಿಗುರು ಏನು ಬರುತ್ತೆ ಅದನ್ನು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದ್ರ ನೀರಿಂದ ಬಾಯಿ ಮುಕ್ಕಳಿಸಿದ್ರೆ ಹಲ್ಲು ನೋವು ಹೋಗುತ್ತೆ ಅಂತ.
ಆಮೇಲೆ ಮುಟ್ಟಿದ್ರೆ ಮುನಿ ಸೊಪ್ಪನ್ನ ಚೆನ್ನಾಗಿ ಜಜ್ಜಿಬಿಟ್ಟು ಉಳ್ಕಲ್ಲಾಗಿರೋ ಜಾಗಕ್ಕಿಟ್ರೆ ಉಳ್ಕಲ್ಲಿಂದ ಪೇಯ್ನ್ ಹೋಗುತ್ತೆ ಅಂತ ಕೂಡ ಹೇಳಿದ್ರು. ನಮ್ಮ ಅಜ್ಜಿನೂ ಹೇಳಿದ್ರು, ಮತ್ತೆ ನಮ್ಮ ತಂದೆಯವರು ಕೂಡ ಹೇಳ್ತಾ ಇದ್ರು. ಸೊ ಇದನ್ನೆಲ್ಲ ನಾನು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ನಮ್ಮ ತಾಯಿ ಇನ್ನೇನು ಹೇಳಿದ್ರು ಅಂದ್ರೆ, ಮಾವಿನ ಸೊಪ್ಪನ್ನ ಕೂಡ ನಾವು ಹಲ್ಲಿಗೆ, ಹಲ್ಲು ನೋವಿಗೆ ಮತ್ತೆ ಹಲ್ಲು ಕ್ಲೀನ್ ಮಾಡೋದಕ್ಕೆ ಮಾವಿನ ಸೊಪ್ಪನ್ನು ಕೂಡ ಅದನ್ನ ಒಣಗಿಸಿ ಪೌಡರ್ ಮಾಡಿ ಬಳಸ್ತಿದ್ವಿ ಅಂತ ನಮ್ಮ ತಾಯಿ ಹೇಳಿದ್ರು. ಹಾಗೆ ತಡಿ ಒಂದು ಮಾಡೋಣ ಒಂದು ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ, ಬೇವು ಮತ್ತು ಸೀಬೆ ಎಲೆ ಮತ್ತು ಬೆಟ್ಟದ ನೆಲ್ಲಿ ಎಲೆ, ಮಾವಿನ ಸೊಪ್ಪು, ಅದ್ರ ಜೊತೆಗೆ ತುಳಸಿ, ಇದೆಲ್ಲ ಎಲೆಗಳನ್ನು ನಾನು ಒಣಗಿಸಿ ಪೌಡ್ರ್ ಮಾಡಿ ಆ ಪೌಡ್ರನ್ನ ನಾನು ಒಂದು ಡಬ್ಬಕ್ಕೆ ಹಾಕಿ ಅದಕ್ಕೆ ನಾವು ಸೇಂದ್ರ ಲವಣ ಮತ್ತು ಪಚ್ಕರ್ಪೂರ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡೆ ಸರ್. ಇದನ್ನು ನಾನು ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅಲ್ಲೂ ತುಂಬ ಚೆನ್ನಾಗಿದೆ. ಮತ್ತು ನನಗೆ ಈ ಕೆಲವು ತಿಂಡಿ ತಿಂದಿದ್ದಾದಮೇಲೆ ಉಳಿತೇಗ್ ಥರ ಎದೆ ಉರಿ ಬರೋದು, ಹೊಟ್ಟೆನೆಲ್ಲ ಸಂಕಟ ಆಗೋದು ಎಲ್ಲ ಆಗ್ತಿತ್ತು ಮುಂಚೆ. ಇದನ್ನು ನಾನು ಬಳಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ಪೌಡ್ರನ್ನ ನಾನು ಅಲ್ಲಿ ಉಜ್ಜಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಅದೆಲ್ಲ ಕಮ್ಮಿ ಆಗಿದೆ, ನಿಂತೋಗ್ಬಿಟ್ಟಿದೆ. ಕಮ್ಮಿ ಆಗಿರೋದೆಲ್ಲ ಪೂರ್ತಿ ನಿಂತೋಗಿದೆ. ನನ್ನ ಮಗನಿಗೆ ಅಲ್ಲಿನ ಮೇಲೆ ಕಪ್ಪು ಕಪ್ಪು ತೂತ ತೂತ ಥರ ಬೀಳ್ತಾ ಇತ್ತು ಸರ್, ಚುಕ್ಕಿ ಥರ ಆಗಿ ತೂತ ತೂತ ಬೀಳ್ತಾ ಇತ್ತು.
ಹೌದು, ಒಂಥರ ಉಳ್ಕಲ್ ಥರ ಅಂತಾರೆ ಅದಕ್ಕೆ. ಹಾಂ,
ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಅವರು ಅದೆಂಥದ್ದು ಪೇಸ್ಟ್ ಕೊಟ್ಟಿದ್ರು, ಈ ಪೇಸ್ಟನ್ನು ಬಳಸಿದ್ರೆ ಕಮ್ಮಿ ಆಗುತ್ತೆ ಅಂತ. ಸೊ ಅದನ್ನು ಬಳಸಿದಾಗ ಸ್ಟಾರ್ಟಿಂಗು ಸ್ವಲ್ಪ ಕಮ್ಮಿ ಆಯಿತು, ಮತ್ತೆ ಬರೋದು ಈ ಥರ ಆಗ್ತಿತ್ತು. ಈ ಹಲ್ ಪೌಡ್ರ್ ನಾನು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವಾಗ ಅವನಿಗೂ ಕೂಡ ಅದು ಹೊಟ್ಟೋಗಿದೆ.
ಓಕೆ,
ನಮ್ಮ ತಾಯಿಯವ್ರ ತಾಯಿ, ನಮ್ಮ ಅಜ್ಜಿಗೆ ಆಲ್ರೆಡಿ ಒಂದು 75+ ಆಗಿದೆ ಸರ್ ಅವ್ರಿಗೆ ಹಲ್ಲು ನೋವು ಬರುತ್ತೆ. ಆ ಹಲ್ಲು ನೋವಿಗೆ ಅವರು ಈ ಪೌಡ್ರನ್ನ ಯೂಸ್ ಮಾಡಿದ್ಮೇಲೆ ಅವ್ರಿಗೂ ಹಲ್ಲು ನೋವು ಹೊಟ್ಟೋಗ್ಬಿಟ್ಟಿದೆ. ನಾನು ಅವಾಗಿಂದ ನಾನೇನು ಅನ್ಕೊಂಡೆ, ಇದು ಬೆಸ್ಟ್, ಇದು ಚೆನ್ನಾಗಿದೆ, ಮತ್ತು ಆಯುರ್ವೇದಿಕ್, ಯಾವುದೇ ಥರದ ಕೆಮಿಕಲ್ಸ್ ಏನು ಬಳಸಿಲ್ಲ, ಚೆನ್ನಾಗಿದೆ, ದೇಹಕ್ಕೂ ಒಳ್ಳೆಯದು ಸರ್. ಮುಟ್ಟಿದ್ರೆ ಮುನಿ ಸೊಪ್ಪು ನಾವು ಬಳಸೋದ್ರಿಂದ ಮುಟ್ಟಿದ್ರೆ ಮುನಿ ಸೊಪ್ಪಲ್ಲಿ ಅಜೀರ್ಣ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಕೇಳಿದ್ದೀನಿ, ಆಯಿತಾ.
ಪರಿಹಾರ ಆಗುತ್ತೆ. ಹೌದು ಸರ್, ನಾನು ಕೇಳಿದ್ದೇನೆ.
ಎಲ್ಲ ಥರದ್ದು ಕೂಡ ನಾನು ಬಳಸ್ತಾ ಇರುವಂಥ ಸೊಪ್ಪು ತಿನ್ನೋ ಅಂಥದ್ದೇ.
ಹ್ಞೂ,
ಸೊ ನೋಡಿ ನಾನು ಏನು ಮಾಡ್ತೀವಿ ಅಂದರೆ, ಬನ್ನಿ ಸರ್, ಹೀಗೆಲ್ಲ ಕಿತ್ಬಿಟ್ಟು ಬೇವಿನ ಸೊಪ್ಪಿದೆ, ಮಾವಿನ ಸೊಪ್ಪಿದೆ ಸರ್. ಇದು ಬಂದು ಬೆಟ್ಟದ ನೆಲ್ಲಿ, ಬೆಟ್ಟದ ನೆಲ್ಲಿ.
ಬೆಟ್ಟದ ನೆಲ್ಲಿಕಾಯಿ ಎಲೆ. ಹೌದು.
ಆಮೇಲೆ ಸೀಬೆ ಎಲೆಗಳಿದೆ ಒಳಗಡೆ ನೋಡಿ, ಇಲ್ಲಿ ಸೀಬೆ ಎಲೆಗಳಿದೆ, ಸೀಬೆ ಎಲೆ ಇದೆ.
ಹ್ಞೂ,
ಆಮೇಲೆ ಇದು ಸರ್ ಮುಟ್ಟಿದ್ರೆ ಮುನಿ ಸೊಪ್ಪು.
ಹೌದು.
ಸೊ ಈ ಮುಟ್ಟಿದ್ರೆ ಮುನಿ ಸೊಪ್ಪು ಜೊತೆಗೆ ತುಳಸಿ ನೋಡಿ, ಇಲ್ಲೇ ಇದೆ ತುಳಸಿ.
ಹ್ಞೂ,
ಈ ತುಳಸಿ ಎಲೆಗಳು ಇದಿಷ್ಟನ್ನು ನಾನು ಮಿಶ್ರಣ ಮಾಡಿ ಚೆನ್ನಾಗಿ ಒಣಗಿಸ್ತೀನಿ ಫಸ್ಟು ಸರ್.
ಎಷ್ಟು ದಿನ ಒಣಗಿಸ್ತೀರಾ ಸರ್?
ಅದು ಪೂರ್ತಿ ಹಿಂಗಂದ್ರೆ ಪೂರ್ತಿ ಪೌಡ್ರ್ ಆಗಬೇಕು ಸರ್.
ಅಷ್ಟು ಒಣಗಿಸ್ತೀರ?
ಅಷ್ಟು ಪೂರ್ತಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಅದನ್ನು ನಾವು ಅಲ್ಪುಡಿ ಮಾಡಿರೋದು ಸರ್.
ಹ್ಞೂ, ಓಕೆ. ಮತ್ತು ಇದಕ್ಕೆ ಸೇಂದ್ರ ಲವಣ ಹೆಂಗೆ ಹಾಕ್ತೀರಾ ನೀವು?
ಸರ್ ಸೇಂದ್ರ ಲವಣ ನಾವು ಅದು ಪ್ರಮಾಣ ಒಂದು ಅದನ್ನ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಏನು ನಡೆಯುತ್ತೆ, ಅದು ನಾವು ಎಷ್ಟು ಇದು ಪೌಡರ್ ಆಗಿರುತ್ತೆ ಅದಕ್ಕೆ ನೋಡ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರಲ್ಲ, ಹಾಗೆ ಅದು ಸೇಂದ್ರ ಲವಣನ ಕೂಡ ನಾವು ಬಳಸ್ತೀವಿ.
ಹಾಂ. ಹ್ಮ್ ಹ್ಮ್. ಲವಣ ಬಳಸ್ತೀರಾ. ಸೊ ಈ ಎಲ್ಲ ಎಲೆಗಳನ್ನ ಒಣಗಿಸಿ ಮತ್ತೆ ಅದನ್ನ ಪುಡಿ ಮಾಡ್ತೀರಾ? ಯಾವ ಥರ ಪುಡಿ ಮಾಡ್ತೀರಾ?
ಪುಡಿ ಮಾಡ್ತೀವಿ ಸರ್. ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ತೀವಿ.
ಮಿಕ್ಸಿಲಿ ಹಾಕಿ ಪುಡಿ ಪುಡಿ ಮಾಡ್ತೀರಾ?
ಪೌಡ್ರ್ ಮಾಡಿದ್ದನ್ನ ಜರಡಿ ಹಿಡಿತೀವಿ ಸರ್.
ಓಕೆ.
ಯಾಕೆಂದ್ರೆ ಈ ಕಡ್ಡಿಗಳಿರುತ್ತೆ, ಈ ಹಲ್ಲುಜ್ಬೇಕಾದ್ರೆ ಇನ್ ಕೇಸ್ ಏನಾರ ಒಸಡುಕ್ ಚುಚ್ಕೊಂಡ್ಬಿಟ್ರೆ ಗಾಯ ಗೀಯ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಈ ಸಣ್ಣ ಕಣ್ಣಿನ ಜರಡಿನಲ್ಲಿ ಜರಡಿ ಹಿಡಿದ್ಬಿಟ್ಟು ಪೌಡ್ರ್ ಮಾಡ್ತೀವಿ ಸರ್.
ಹೌದು, ಚುಚ್ಬಿಟ್ರೆ ಹೌದು.
ಈ ಥರ ನೋಡಿ ಪೌಡ್ರು ಮಾಡಿ ಇಟ್ಟಿರೋದು ಇದು ನೋಡಿ, ಈ ಥರ ಆಗುತ್ತೆ, ಎಷ್ಟು ಇದಾಗಿದೆ ಅಂತ. ಇದು ಸ್ಮೆಲ್ ಕೂಡ ನೀವು ನೋಡ್ಬೋದು ಒಂದ್ಸತಿ, ಸ್ಮೆಲ್ ಹೇಗಿದೆ ಅಂತ ನೋಡಿ ಸರ್, ಸ್ಮೆಲ್ ಹೇಗಿದೆ ಅಂತ.
ವಾವ್ ಸರ್, ಸಿಕ್ಕಾಪಟ್ಟೆ ಗಮ್ ಅಂತಿದೆ ಸರ್.
ಹೌದು, ಇದನ್ನ ನಾವು ಮನೆಯಲ್ಲೇ ಮಾಡುವಂಥದ್ದು ಸರ್. ಇದು ಹೀಗೆ ಮಾಡಬೇಕು ಇದೇ ಥರನೇ ಅಂತಲೂ ಏನಲ್ಲ, ಸುಮಾರು ಥರದ್ದು ಹಿಂದಿಂದು ಎಲ್ಲ ಮಾಡಿದ್ದಾರೆ.
ಹ್ಞೂ,
ನಾವು ಪರ್ಯಾಯವಾಗಿ ನೋಡ್ಕೊಬೇಕು ಸರ್. ನಾವೇನಾರ ಹುಡುಕ್ತಾ ಹೋದ್ರೆ ನಮ್ಗೆ ಏನಾರ ಗೊತ್ತಾಗತ್ತೆ.
ಗೊತ್ತಾಗುತ್ತೆ. ಹೌದು,
ಆ ಥರ ನಾವು ಮಾಡಿಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದು. ಈ ರಾಸಾಯನಿಕನ ನಾವು ಆದಷ್ಟು ಕಮ್ಮಿ ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮುಂದಿನ ಪೀಳಿಗೆಗೆ ನಾವು ಕೊಡಬೇಕಾಗಿರುವಂಥ ಸಂದೇಶ ಇದೆ ಸರ್.
ಇದು ಹೌದು ಸರ್, ಖಂಡಿತ ಒಳ್ಳೆಯ ಸಂದೇಶ ಸರ್ ಇದಂತೂ.
ನಾವು ಅದನ್ನು ಮಾಡೋದ್ರಿಂದ ಹೌದು,
ಆದಷ್ಟು ನಾವು ಕೆಮಿಕಲ್ ಬಳಕೆನ ನಿಲ್ಲಿಸಿ ನಮ್ಮಲ್ಲೇ ಇರೋವಂಥ ಕೆಲವೊಂದಷ್ಟು ಪದಾರ್ಥಗಳನ್ನ ಉಪಯೋಗಿಸಿ ನಮ್ಮ ದಿನನಿತ್ಯ ಜೀವನನ ನಾವು ಮಾಡಬೇಕು ಸರ್, ನಮ್ಮ ಹಳೆ ಪುರಾತನರು ಮಾಡ್ತಾ ಇದ್ದಂಗೆ.
ಹಾಂ, ಹೌದು ಹೌದು
ಸೊ ಕೆಲವ್ರಿಗೆ ಅನ್ಸ್ಬೋದು, ಏನು ಇವರು ಆ ಅಜ್ಜಿ ಕತೆ ಹೇಳ್ತಾರೆ, ತಾತನ ಕತೆ ಹೇಳ್ತಾರೆ ಅಂತ. ರಿಯಾಲಿಟೀಸ್ ಯಾವಾಗಲೂ ಹಿಂದೆ ಹಿಸ್ಟ್ರಿಯಲ್ಲೇ ಇರೋದು ಸರ್.
ಹೌದು ಹೌದು,
ಈಗ ರಾಮಂದ ಆ ಕತೆಗಳಿಲ್ಲ ಅಂದ್ರೆ ಇವತ್ತು ಅಯೋಧ್ಯೆ ಆಗ್ತಾ ಇರ್ಲಿಲ್ಲ.
ಆಗ್ತಾ ಇರಲಿಲ್ಲ, ಆಗ್ತಾ ಇರಲಿಲ್ಲ.
ಸೊ ಅದೇ ತರನೇ ಎಲ್ಲ ನಮ್ಮ ಪೂರ್ವಜರದ್ದು ಹಿಸ್ಟ್ರಿ ಹೇಳಿದಾಗ ನಮಗೂ ಇದ್ರದ್ದು ಕೆಲವೊಂದು ಮಹತ್ವಗಳು ಗೊತ್ತಾಗೋದು.
ಹೌದು ಹೌದು,
ಸೊ ತುಂಬಾನೇ thanks sir, ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ. ನೋಡಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ.
thank you sir.
ಸೊ ಎಲ್ಲ ನಮ್ಮ ರೈತ ಮಿತ್ರರು ಸಾಧ್ಯವಾದಷ್ಟು ಟ್ರೈ ಮಾಡಿ. ಇದಕ್ಕೇನು ಹೊರಗಡೆಯಿಂದ ಏನು ತರಬೇಕಾಗೇನಿಲ್ಲ, ಪ್ರತಿಯೊಂದು ಅವರ ಜಮೀನಲ್ಲೇ ಸಿಕ್ಕುತ್ತೆ.
ಏನು ಇಲ್ಲ ಸರ್. ಹೌದು
ಸೊ ನಾವು ಕಳೆ ಅಂತ ಕಳೆನಾಶಕ ಹೊಡೆಯುವಂತ ಮುಟ್ರಿನ ಮುನಿ ಸೊಪ್ಪು ಅದನ್ನೇ ಬಳಸ್ಕೊಂಡ್ರು ಆಯ್ತು, ನಾವು ಬೇರೆ ಇನ್ನೇನು ಬೇಕಿಲ್ಲ.
ಸರ್, ಕಳೆನಾಶಕ ಹೊಡಿದಿರಾ? ಹೌದು, ಕಳೆನಾಶಕ ಹೌದು ಸರ್. ಅದು ಮುಟ್ಟಿದ್ರೆ ಮುನಿ ಸೊಪ್ಪು ರೈತನಿಗೆ ತುಂಬಾ ಒಳ್ಳೇದು ಸರ್.
ಹೌದು
ಮುಟ್ಟಿದ್ರೆ ಮುನಿ ಗಿಡ ಯೂಸ್ ಮಾಡ್ತೀವಲ್ವಾ, ಗಿಡದಲ್ಲಿ ಅಂದ್ರೆ ನಮ್ಮ ತೋಟದಲ್ಲಿ ಮುಟ್ಟಿದ್ರೆ ಮುನಿ ಬೆಳೆದ್ರೆ ಅದ್ರದ್ದು ಹೂವು ಬರುತ್ತೆ ನೋಡಿ, ಅದಕ್ಕೆ ಜೇನು ತುಂಬಾ ಆಕರ್ಷಣೆ ಆಗುತ್ತೆ.
ಹೌದು, ರೆಡ್ ಕಲರ್ ಹೂವು ಬರುತ್ತೆ ಒಂಥರ.
ಅದಿದ್ರೆ ಪಾಲಿನೇಷನ್ ಚೆನ್ನಾಗಾಗುತ್ತೆ. ಕಳೆನಾಶಕ ಹೊಡೋದೆಲ್ಲ ಕಳೆದು ಬಿಡ್ತಾರೆ ಸರ್.
ಹೌದು
ಏನಕ್ಕೆ ಕಳೀತೀರಾ? ಎಷ್ಟು ಆಯುರ್ವೇದಿಕ್ ಅದು. ಬಳಸ್ಕೊಳ್ಳೋ ಅಂತ ಮನಸ್ಸಿರ್ಬೇಕು, ಅದ್ರ ಬಗ್ಗೆ ಐಡಿಯಾ ಇರಬೇಕು ಸರ್.
ಹೌದು, ಖಂಡಿತ.
ಹಾಂ,
ಸರಿ ಸರ್, ತುಂಬಾನೇ thanks. ಈಗ ನೆಕ್ಸ್ಟ್ ನಿಮ್ಮ ತೆಂಗದ್ ನೋಡಕ್ ಹೋಗೋಣ sir.
Okay sir, sure sure, ಬನ್ನಿ ಸರ್.
ಬನ್ನಿ ಸರ್.